ಆರ್ಯ ಸೈನ್ಸ್ PU college ಈ ವರ್ಷದ ಅಕಾಡೆಮಿಕ್ ಇಯರಿಂದ ಪ್ರಾರಂಭ ಮಾಡೋದಕ್ಕೆ ಸುಸಜ್ಜಿತವಾಗಿರ್ತಕ್ಕಂಥ ಕಟ್ಟಡ ಏನಿದೆ, ಅಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ಅದು ಬಹಳ ವೇಗವಾಗಿ ಬೆಳೀತಾ ಇರ್ತಕ್ಕಂಥ ಜಿಲ್ಲೆಯಲ್ಲಿ, ರಾಜ್ಯದ ಜಿಲ್ಲೆಯಲ್ಲಿ ಶಿವಮೊಗ್ಗನೂ ಕೂಡ ಒಂದು. ಆದರೆ ಇಲ್ಲಿ ಮೂಲಭೂತವಾಗಿರ್ತಕ್ಕಂಥ ವಿಜ್ಞಾನ, PU ವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಭಾಳಷ್ಟು ವಿದ್ಯಾರ್ಥಿಗಳ ಒಂದು ಆಸೆ, ಪೋಷಕರ ಆಸೆ, ಮೂಲಭೂತವಾಗಿರ್ತಕ್ಕಂಥ ನೀಟ್ ಮತ್ತು JEE, IITಗೆ ಸಂಬಂಧಪಟ್ಟಂಗೆ ಲಾಂಗ್ ಟರ್ಮ್ ಕೋರ್ಸಿಗೆ ಸಂಬಂಧಪಟ್ಟಂಗೆ ಕೊರತೆ ಇದೆ ಅಂಥೇಳಿ ಭಾಳಷ್ಟು ಜನ ಪೋಷಕರು ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ಇಲ್ಲಿಂದ ಭಾಳಷ್ಟು ಜನ ಮಂಗಳೂರು ಮತ್ತು ಬೆಂಗಳೂರು, ದಾವಣಗೆರೆ, ಬೇರೆ ಬೇರೆ ಊರುಗಳಿಗೆ ಹೋಗಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಯೋಚನೆ ಮಾಡಿ ಶಿವಮೊಗ್ಗದಲ್ಲೂ ಕೂಡ ಒಂದು ಸೈನ್ಸಿಗೆ, PUCಗೆ ಸಂಬಂಧಪಟ್ಟಂಗೆ ನಾವು ಶಿವಮೊಗ್ಗದಲ್ಲೂ ಕೂಡ ಒಂದು ಒಳ್ಳೆಯ ಕಾಲೇಜನ್ನು ಮಾಡಿ ಮಕ್ಕಳಿಗೆ ಮತ್ತು ಒಂದು ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಟ್ಟು ಅದ್ರ ಮುಖಾಂತರ ನೀಟ್ ಮತ್ತು JEEಗೆ, IITಗೆ ಇಲ್ಲಿಂದ ವಿದ್ಯಾರ್ಥಿಗಳು ಹೆಚ್ಚು ಜನ ಆಯ್ಕೆ ಆಗೋ ರೀತಿಯಲ್ಲಿ ಮಾಡಬೇಕು ಅಂತೇಳಿ ನಾವೆಲ್ಲ ಕೂಡ ಇಲ್ಲಿರ್ತಕ್ಕಂಥವರೆಲ್ಲರೂ ಕೂಡ ಆಲೋಚನೆ ಮಾಡಿ, ಚರ್ಚೆ ಮಾಡಿ ಇವತ್ತು LBS ನಗರದಲ್ಲಿ ನಾವು ಒಂದು ಕಾಲೇಜನ್ನು, PU ಕಾಲೇಜನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ನಾವು ಈಗಾಗಲೇ ನಮ್ಮ ಗ್ಲೋಬಲ್ ಎಜುಕೇಷನ್ ಸೊಸೈಟಿ ಅಡಿಯಲ್ಲಿ ಪ್ರಿಯದರ್ಶಿನಿ ಶಾಲೆಯನ್ನು ನಿಮ್ಮೆಲ್ಲರ ಸಹಕಾರದಿಂದ ಅತ್ಯಂತ ಯಶಸ್ವಿಯಾಗಿ ಮುನ್ನಡೀತಿದೆ. ಇದು ಶರಾವತಿ ವಿದ್ಯಾಸಂಸ್ಥೆಯ ಅಡಿಯಲ್ಲಿ ಆರ್ಯ ಸೈನ್ಸ್ PU ಕಾಲೇಜನ್ನು ನಾವೆಲ್ಲ ಸೇರಿ ಪ್ರಾರಂಭ ಮಾಡಿದ್ದೇವೆ. ಹಾಗಾಗಿ ನಮ್ಮ ಬಯಾಲಜಿಗೆ ಸಂಬಂಧಪಟ್ಟಂಗೆ ಸನ್ಮಾನ್ಯ ಕಣ್ಣನ್ ಅವರು, ಇವರು ವಿಶೇಷವಾಗಿ ದೇಶದ PU ಮತ್ತು ನೀಟ್, IIT ಮತ್ತು JEEಗೆ ಸಂಬಂಧಪಟ್ಟಂಗೆ 10 ಜನ, 10 ಜನರಲ್ಲಿ ಇವರು ಒಬ್ಬರು. ಬಯಾಲಜಿಗೆ ಸಂಬಂಧಪಟ್ಟ ಅತ್ಯಂತ ನುರಿತ, ಸುಮಾರು 25 ವರ್ಷಗಳಿಂದಲೂ ಕೂಡ ಈ ಒಂದು ಬಯಾಲಜಿಗೆ ಸಂಬಂಧಪಟ್ಟಂಗೆ, ನೀಟಿಗೆ ಸಂಬಂಧಪಟ್ಟ ಸಾವಿರಾರು ಜನ ವಿದ್ಯಾರ್ಥಿಗಳು ಆಯ್ಕೆಯಾಗಿ ಹೋಗಿರ್ತಕ್ಕಂಥದ್ದು ಇವರ ಇದರಲ್ಲಿ ಭಾಳ ವಿಶೇಷ ಅದು. ಆಮೇಲೆ ಇನ್ನೊಂದು ಅಂತ ಹೇಳಿದ್ರೆ, ನಮ್ಮ ಸುಂದರ್ ಪಿಚ್ಚೈ ಪಿಳ್ಳೆ ಅಂತೇಳಿ ಗೂಗಲ್ CEO ಅಮೇರಿಕದಲ್ಲಿದ್ದಾರಲ್ಲ, ಅವ್ರ ಕುಟುಂಬಕ್ಕೆ, ಅವರು ಫ್ಯಾಮಿಲಿಗೆ ಅಲ್ಲಿ ತಮಿಳುನಾಡಲ್ಲಿ ಸೇರ್ತಕ್ಕಂಥವ್ರು, ಅದೊಂದು ವಿಶೇಷ. ಅದೇ ರೀತಿ ನಮ್ಮ ಫಿಸಿಕ್ಸ್ ಸಂಬಂಧಪಟ್ಟಂಗೆ ಇವರು ಆಂಧ್ರ ಪ್ರದೇಶದಲ್ಲಿ ಹೈದರಾಬಾದ್ನಲ್ಲಿ, ವಿಜಯವಾಡದಲ್ಲಿ, ವಿಶಾಖಪಟ್ಟಣದಲ್ಲಿ ನುರಿತ ಅಕಾಡೆಮಿಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು. ಆಮೇಲೆ ಎಕ್ಸೆಲ್ ಅಲ್ಲೂ ಕೂಡ ಕೆಲಸವನ್ನು ಮಾಡಿರ್ತಕ್ಕ, ಅಕಾಡೆಮಿಯಲ್ಲೂ ಕೂಡ ಕೆಲಸ ಮಾಡಿರ್ತಕ್ಕಂಥ ಅನುಭವ ಇರ್ತಕ್ಕಂಥವ್ರು. ಇವರು ಬೆಂಗಳೂರಿನಲ್ಲೂ ಕೂಡ ಕಳೆದ 10 ವರ್ಷಗಳಿಂದನೂ ಸಂಸ್ಥೆಯಲ್ಲಿ ಈ PUCಗೆ ಪಾಠಗಳನ್ನು ಮಾಡೋ ಅನುಭವ ಇರ್ತಕ್ಕಂಥ ಗಣೇಶ್ ಸರ್ ಅವರು. ಮತ್ತೊಬ್ಬರು ಶ್ರೀನಿವಾಸ್ ಚಾರ್ ಅಂತೇಳಿ, ಅವರು ಅಖಿಲ ಭಾರತ ಮಟ್ಟದಲ್ಲಿ ಐಐಟಿಗೆ ಪಾಠಗಳನ್ನು ಮಾಡಿರ್ತಕ್ಕಂಥವ್ರು, ನೀಟಿಗೆ ಪಾಠ ಮಾಡಿರ್ತಕ್ಕಂಥವ್ರು, ಭಾಳ ನುರಿತ ಉಪನ್ಯಾಸಕರಲ್ಲಿ ಅವರು ಒಬ್ಬರು. ಜೊತೆ ಇನ್ನೊಬ್ಬರು ಅವರು ಕೂಡ ಶಿವಮೊಗ್ಗದಲ್ಲಿ ಸುಮಾರು 20 ವರ್ಷಗಳಿಂದಲೂ ಕೂಡ ಮಾಡ್ತಾ ಇರ್ತಕ್ಕಂಥವ್ರು. ಒಂದು 20 ವರ್ಷಗಳಿಂದಲೂ ಕೂಡ ಅನುಭವ ಮತ್ತು ದಾವಣಗೆರೆ, ಹೈದರಾಬಾದ್ನಲ್ಲೂ ಕೂಡ ಕೆಲಸವನ್ನು ಮಾಡಿರ್ತಕ್ಕ ಅನುಭವ ಇರ್ತಕ್ಕಂಥವ್ರು. ಅವರು ಕೆಮಿಸ್ಟ್ರಿಗೆ ಸಂಬಂಧಪಟ್ಟ. ಇನ್ನೊಕ್ಕೆ ಪ್ರಾಂಶುಪಾಲರನ್ನಾಗಿ ಸನ್ಮಾನ್ಯ ನವೀನ್ ಕುಮಾರ್ ಅವರು ನೇಮಕ ಆಗಿದ್ದಾರೆ. ಅವರು ಕೂಡ ಬೆಂಗಳೂರಿನ ಆಕ್ಸ್ಫರ್ಡ್ನಲ್ಲಿ ಪ್ರಿನ್ಸಿಪಾಲ್ ಆಗಿ ಕೆಲಸ ಮಾಡಿರ್ತಕ್ಕಂಥ ಅನುಭವ ಇದೆ. ದಾವಣಗೆರೆಯಲ್ಲಿ ಕೂಡ ಸ್ಟ್ಯಾಟಿಸ್ಟಿಕ್ಸ್ ಸಂಬಂಧಪಟ್ಟಂಗೆ ಕೆಲಸವನ್ನು ಮಾಡಿರ್ತಕ್ಕಂಥ ಅನುಭವ ಇದೆ. ಬಹಳ ಅಚ್ಚುಕಟ್ಟಾಗಿ ಅಡ್ಮಿನಿಸ್ಟ್ರೇಷನ್ ನಡೆಸುವಂಥ ಸ್ಕಿಲ್ ಇರ್ತಕ್ಕಂಥ ಪ್ರಾಂಶುಪಾಲರು. ಮ್ಯಾಥ್ಸ್ ಒಟ್ಟಾರೆ ಶಿವಮೊಗ್ಗದಲ್ಲಿ ಬಹಳ ಪ್ರತಿಷ್ಠಿತ ಶಾಲೆಯನ್ನ ನಿಮ್ಮೆಲ್ಲರ ಸಹಕಾರದಿಂದ ಮಾಡಬೇಕು. ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಹೊರಗಡೆ ಹೋಗ್ದಿದ್ದಂಗೆ ಅವ್ರ ಮನೆಯಲ್ಲಿ ಜಾಗದಲ್ಲೇ, ಅವ್ರ ಊರಿನಲ್ಲೇ ಒಂದು ಅಕಾಡೆಮಿಕ್ ಆಗಿ ಒಂದು ಒಳ್ಳೆಯ ಪಿಯು ಕಾಲೇಜನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಈ ಕಾಲೇಜನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಮುಂದಿನ ಶೈಕ್ಷಣಿಕ ವರ್ಷದಿಂದ ಇದು ಪ್ರಾರಂಭ ಆಗುತ್ತೆ. PCMB, PCMC, PCMS ಈ ಮೂರು ಕೂಡ ಅಟ್ ಎ ಟೈಮ್ ತೆಗೆಯುವಂಥದ್ದು ಇರ್ತಕ್ಕಂಥದ್ದು.
For giving me this opportunity being in Shimoga district. And I have, this is the 29th years of experience in excellence in different competitive exams in India. ಶಿವಮೊಗ್ಗನಲ್ಲಿ number 1 ಆಗಬೇಕು, ಅದು ಫಸ್ಟ್ ಟಾರ್ಗೆಟ್. ವೆರಿ ಶಾರ್ಟ್ಲಿ ನಮಗೆ ಇಲ್ಲಿ ಈಗ ಸ್ಟಾರ್ಟ್ ಮಾಡಿದ್ವಿ. ವೆರಿ ಶಾರ್ಟ್ ಪೀರಿಯಡ್, ಟೈಮ್ ಡ್ಯೂರೇಷನ್ ಹೇಳೋಕ್ಕಾಗಲ್ಲ, ಬಟ್ ಖಂಡಿತ we are the best one among the 10 top faculty in India. ಅದು ನಿಮಗೆ ನಾನು ಅಶ್ಯೂರೆನ್ಸ್ ಕೊಡ್ತೀನಿ. ಇನ್ the very short ಪೀರಿಯಡ್ನಲ್ಲಿ ನಮ್ಮ ಶಿವಮೊಗ್ಗ ಮಕ್ಕಳ ಸ್ಟೂಡೆಂಟ್ಸಿಗೆ ಒಳ್ಳೆ ಕೋಚಿಂಗ್ ಕೊಟ್ಟು ಆಲ್ ಇಂಡಿಯಾ ರ್ಯಾಂಕ್ ತರಿಸೋಕ್ಕೆ ಪ್ರಯತ್ನ ಮಾಡ್ತೀವಿ.
I am Srinivas Acharya, a chemistry faculty with almost 25 years of experience. And I will tell you only 2-3 important points for the parents and the children of plus 1, plus 2 type. As far as IIT exam is considered or NEET exam is considered, what are the difficulties faced by children while writing the NEET exam?
and how to beat that difficulties so that they can write the exam happily and successfully. I will tell one or two points. Therefore, I request the parents and the students of this Shivamogga town and Shivamogga district, please come to our campus along with your son or daughter, and what are the difficulties faced by the students, please discuss with us, and we will tell you a highly simplified, effective method to beat that difficulties and go for a successful completion of the NEET exam, especially.
ನಮ್ಮ ಹೆಸರು ಗಣೇಶ್ ಎಂ ಅಂತ. I was a physics lecturer since 20 years. ನಾವು ಇಲ್ಲೇ 2011ರಲ್ಲಿ ದಾವಣಗೆರೆಯಲ್ಲಿ ಕಾಲೇಜಲ್ಲಿ ವರ್ಕ್ ಮಾಡಿ, ಅಲ್ಲಿಂದ ಕೆಎಲ್ಇದಲ್ಲಿ, ಹುಬ್ಳಿ ಕೆಎಲ್ಇದಲ್ಲಿ ಒಂದು 5 ಇಯರ್ಸ್ ವರ್ಕ್ ಮಾಡಿ, ಆಮೇಲೆ ಈಗ ಬೆಂಗಳೂರಲ್ಲಿ ಒಂದು ಲಾಂಗ್ ಟರ್ಮು ಮತ್ತು PU integrated course ಅಂತ ಬೆಂಗಳೂರಲ್ಲಿ ಒಂದು ಕಾಲೇಜಲ್ಲಿ ಕೆಲಸ ಮಾಡ್ತಾಯಿದ್ದೇವೆ 8 ವರ್ಷದಿಂದ. ಟೋಟಲ್ಲಿ 20 ವರ್ಷ ಎಕ್ಸ್ಪೀರಿಯನ್ಸ್ ಇದೆ ನಮಗೆ. ಕಾಲೇಜಸ್ಸು ಕೋಚಿಂಗ್ ಕೊಡ್ತಾರಂತ ಮಾತ ಹೇಳಿ ಅಡ್ಮಿಷನ್ ತಗೊತಾರೆ. ಬಟ್ ರಿಯಾಲಿಟಿದಲ್ಲಿ ಅದು ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಯಾಕಂದರೆ ಅವ್ರು ಬಂದಿದ್ದು ರೆಂಟ್ಗೆ. ಅಂದರೆ ಕಾಲೇಜು ಒಂದು ಕಾಲೇಜ್ ಇರ್ತದೆ, ಆ ಕಾಲೇಜಿಗೆ ಎಲ್ಲಿಂದ ಬಂದು ರೆಂಟಿಗೆ ತಗೊಂಡು ಅವ್ರು ನಡೆಸ್ತಾರೆ. ಬಟ್ ಅದು ಎಲ್ಲ ಇಲ್ಲಿ ಆಗಿಲ್ಲ. ಇಲ್ಲೇನಂದರೆ ಮ್ಯಾನೇಜ್ಮೆಂಟ್ ಅವರೇ ಓನಾಗಿ ರೆಸ್ಪಾನ್ಸಿಬಿಲಿಟಿ ತಗೊಂಡು, ಒಳ್ಳೆ ಫ್ಯಾಕಲ್ಟಿನ ಕರೆದು, ಫ್ಯಾಕಲ್ಟಿ ಜೊತೆಗೆ ಅವರು ಸೇರಿಸ್ಕೊಂಡು, ಕೋಚಿಂಗ್ ಇನ್ ಇನ್ಸ್ಟಿಟ್ಯೂಟು ಎಲ್ಲಿ ಡಿಸಿಪ್ಲಿನ್ ಆಗಿ ಪ್ರೋಗ್ರಾಮ್ ಶೆಡ್ಯೂಲ್ ಚೆನ್ನಾಗಿ ಮಾಡಿಕೊಂಡು ಒಳ್ಳೆ ಫ್ಯಾಕಲ್ಟಿ ಸಿಕ್ಕಿದ ಮೇಲೆ ರ್ಯಾಂಕ್ ಬಂದೇ ಬರ್ತದೆ. ನಾವು
ಸೊ ಈಗ ಹಾಸ್ಟೆಲ್ ವ್ಯವಸ್ಥೆನೂ ಕೂಡ ಈಗ ಆಲ್ರೆಡಿ ನಮ್ಗೆ ಇದೆ. ಮುಂದಿನ ವರ್ಷದಿಂದ ಸ್ವಂತ ಬಿಲ್ಡಿಂಗ್ ಹಾಸ್ಟೆಲ್ ಕೂಡ ಅದು ಮಾಡುವಂತ ಐಡಿಯಾ ಇದೆ. ಒಟ್ಟಿನಲ್ಲಿ ಶಿವಮೊಗ್ಗದಲ್ಲಿ ಯಾರೂ ಕೂಡ ಇಲ್ಲಿವರೆಗೂ ಕೊಡದೇ ಇರತಕ್ಕಂಥ ಪಿಯುಸಿಗೆ ಶಿಕ್ಷಣವನ್ನ ನಾವು ಕೊಡಬೇಕು ಅಂತೇಳಿ ಒಂದು ಚಾಲೆಂಜ್ ಆಗಿ ನಮ್ಮ ಶಿಕ್ಷಕರು, ಉಪನ್ಯಾಸಕರು ತಗೊಂಡಿದ್ದಾರೆ. ಅದನ್ನ ಖಂಡಿತವಾಗೂ ನೆರವೇರಿಸ್ತಾರೆ. ಒಟ್ಟಿನಲ್ಲಿ ಶಿವಮೊಗ್ಗದಲ್ಲಿ ವಿದ್ಯಾರ್ಥಿಗಳು ಇಲ್ಲಿ ಇದ್ದು, ಅವ್ರ ತಂದೆ ತಾಯಿ ಜೊತೆಗೆ ಇದ್ದು ಇಲ್ಲೇ ಕಲಿಬೇಕು ಅನ್ನೋದು ಇರ್ತದೆ. ಇಲ್ಲಿವರೆಗೂ ಕೂಡ ಬಹಳಷ್ಟು ಜನ ಬೇರೆ ಬೇರೆ ಕಡೆ ಹೋಗ್ತಾ ಇರೋದು ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಅದು ಆಗಬಾರ್ದು. ಶಿವಮೊಗ್ಗದಲ್ಲಿ ನಾಗರಿಕರಿಗೆ, ಮಕ್ಕಳಿಗೆ ಓದುವಂಥ ಆಸಕ್ತಿ ಇರ್ತಕ್ಕಂಥ ಮಕ್ಕಳಿಗೆ ಇಲ್ಲಿ ಸಿಗಬೇಕು ಅನ್ನೋದು ದೂರದೃಷ್ಟಿ ಇಟ್ಕೊಂಡು ಮಾಡಿದ್ದೀವಿ ಅದನ್ನು. ಶಿವಮೊಗ್ಗದಲ್ಲಿ ಬಹಳಷ್ಟು ಕಾಲೇಜುಗಳು ಇದ್ದವು, ಬಹಳಷ್ಟು ಕಾಲೇಜುಗಳು ಮುಚ್ಚೋಗಿದ್ದಾವೆ. ಯಾಕೆ ಅಂತ ಕೇಳಿದ್ರೆ ಶಿಕ್ಷಕರ ಕೊರತೆ ಇರ್ತಕ್ಕಂಥದ್ದು. ಬಹಳ ಒಳ್ಳೆಯ ಶಿಕ್ಷಕರು, ಟ್ರೈನಡ್ ಶಿಕ್ಷಕರು ಬೇಕು, ಬಹಳ ಇಂಪಾರ್ಟೆಂಟು. ನಮ್ಮಲ್ಲಿ ನಮಗೆ ಟ್ರೈನ್ಡ್ ಶಿಕ್ಷಕರಿದ್ದಾರೆ. ಮಕ್ಕಳನ್ನ ಯಾವ ರೀತಿ ತಯಾರು ಮಾಡಬೇಕು ಅನ್ನೋದನ್ನ ಅವರ ಭಾವನೆಗಳನ್ನು ನೋಡಿಕೊಂಡು ಅವ್ರಿಗೆ ಟ್ರೈನ್ ಕೊಡುವಂಥ ಶಿಕ್ಷಕರು ಭಾಳ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಸಾಮಾನ್ಯ ಶಿಕ್ಷಕ 25ರಿಂದ 30 ವರ್ಷ, 29 ವರ್ಷಗಳ ಕಾಲ ಟ್ರೈನ್ ಕೆಲಸವನ್ನು ಮಾಡಿರ್ತಕ್ಕಂಥ ಉಪನ್ಯಾಸಕರಿರ್ತಕ್ಕಂಥದ್ದು. ಹಾಗಾಗಿ ಧೈರ್ಯದಿಂದ ಈ ಕೆಲಸಕ್ಕೆ ಕೈ ಹಾಕಿದ್ದೀವಿ, ಯಶಸ್ವಿನೂ ಕೂಡ ಆಗ್ತೀವಿ.